ಕೆಲವು ಮನೆಗಳು ಇಪ್ಪತ್ತೈದು ಮೂವತ್ತ್ ಕೆಜಿ ಅವು ಕೆಲವು ಹದಿನೈದು ಕೆಜಿ ಹದ್ನಾರು ಕೆಜಿ ಇಪ್ಪತ್ ಕೆಜಿ ಹ್ಮ್ ಹದಿನೆಂಟು ಕೆಜಿ ಮಾಡಿದ್ರೆ ಹೊಡಕ ಕಾಯಿ ಬದ ಸ್ವಚ್ಛ ಕಂಟ್ರೋಲ್ ಆಯ್ತು ಕಾಯಿನೂ ಚೆನ್ನಾಗಿ ಐತಿ ನಮಸ್ತೆ ರೈತ ಬಂದ್ರೆ ನನ್ನ ಹೆಸರು ಚಂದ್ರಶೇಖರ್ ಅಂತ ಆ ಇವತ್ತು ಅಗಿ ಮಸಲಾಡ ಗ್ರಾಮದಲ್ಲಿ ಇದೀವಿ ಇಲ್ಲಿ ಕೆರಾನ್ ಯೂಸ್ ಮಾಡಿದಂತ ನಮ್ಮ ರೈತರಿದ್ದಾರೆ ಅವ್ರ ತಿಳ್ಕಣ ಸರ್ ನಿಮ್ಮ ಹೆಸರು ಎಷ್ಟು ವರ್ಷದಿಂದ ಬಳಕೆ ಮಾಡ್ತಿದ್ರಿಂದ ಮಾಡ್ತಿದ್ರೆ ಮಾಡ್ತಿದ್ರೆ ಸರಿ ನಿಮ್ಮ ಇದ್ರ ಬಗ್ಗೆ ಏನ್ ಅನ್ಸುತ್ತೆ

ಇಗ ನೆಕ್ಸ್ಟ್ ನಮ್ ಗೈಡ್ ವರ್ಕ್ ಮೂರ್ ಟೈಮ್ ಇದೆ ಒಂದು ಸಲ ಸ್ಪ್ರೇ ಇದೆ ಇಲ್ಲ ಸರ್ ಸಲ ವರ್ಕ್ ಮೂರ್ ಸಲ ಮಾಡಲೇ ಮಾಡ್ತೀವಿ ಈಗ ಲಾಸ್ಟ್ ಟೈಮ್ ಎರಡು ಸಲ ಸ್ಪ್ರೇ ಮಾಡಿ ಇಷ್ಟೊಂದೆಲ್ಲ ಅಡಿಕೆ ಬಂದಿದೆ 70 70 ಕೆಟಲ ಅಂತ ಬರುತ್ತೆ ಈಗ ನಿಮಗೆ ಏನನ್ಸತ್ತಿ ಮಾಡೋದ್ರ ಬಗ್ಗೆ ಚನ್ನಾಗಿ ಬೇರೆ ರೈತರಿಗೆ ಏನ್ ಹೇಳ್ತಾರೆ ಇದ್ರ ಬಗ್ಗೆ ರೈತ್ರರೆ ಅದು ಬಂದಲ್ಲಿ ಹುಡುಕಿಕೊಂಡು ಅವ್ರು ಮಾಡ್ಬೇಕಂತ ಮಾಡ್ಬೇಕು ಅಂತ ಅಂತ ಅಪಕ್ಷೆ ಮಾಡ್ತಾರೆ ಹೌದ್ರೆ ವೆರಿ ಸರ್ ಈ ವರ್ಷ ಒದರ್ಸ ನೀವು ಏನೋ ಬಳಕೆ ಮಾಡಿ ಹಚ್ಚ ವರ್ಷ ಬಳಕೆ ಮಾಡಿದ್ವಿ ಅಂತ ಹಿಂ ಹಿ ಮಿಡಲ್ ಒಂದು ವರ್ಷನೆ ಗ್ಯಾಪ್ ಮಾಡಿದ್ಬಿಡೋಣ ಅಂತ ಈಗ ಒಂದ್ಸಲಿ ಯಾವಾಗ ಮಾಡಿ ಅದು ಇಲ್ಲ ಗ್ಯಾಪ್ ಮಾಡಿದ ಇಳುವರಿ ಕಮ್ಮಿ ಆಯ್ತು ಈಗ ವರ್ಷ ಮಾಡಿದ್ರಿ ಒಂದ್ ವರ್ಷ ಮಾಡಿದ್ವಿ ಮಾಡಿ ಬಿಟ್ಟಿದ್ವಿ ಚೆನ್ನಾಗೇ ಬಾಳ ಚೆನ್ನಾಗ್ ಬರ್ತಾ ನಾವು ಬಿಡುವಂತ ಅದ ಇಳುವರಿ ಕಮ್ಮಿ ಆಗ್ಬಿಟ್ಟು ಆರ್ನೂರು ಗಿಡ ಐತೆ ನಿರೀಕ್ಷೆ ಮಾಡ್ತಿದ್ರ ಎಪ್ಪತ್ತೈದು ಗಂಟೆ ಮಾಡ್ತಾ ಇದೀರಾ

ಒಂದ್ ಮನೆ ಏನ್ ತೂಕ ಇದೆ ಅಂತ ಅಂದಾಜಿ ಕೆಲವು ಮನೆಗಳು ಇಪ್ಪತ್ತೈದು ಮೂವತ್ತ್ ಕೆಜಿ ಅದವು ಕೆಲವು ಹದಿನೈದು ಕೆಜಿ ಹದಿನಾರು ಕೆಜಿ ಹದ್ ಎಂಟು ಕೆಜಿ ಹದಿನೆಂಟ ಕೆಜಿ ಹದಿನೆಂಟ್ರೆ ಒಂದ್ ನೂರ್ ಗಿಡ ಒಂದ್ ಇಪ್ಪತ್ತೈದು ಕೆಜಿ ಲೆಕ್ಕ ಬರ್ತಾವೆ ಇಪ್ಪತ್ತೈ ಕೆಜಿ ಇಪ್ಪತ್ತು ಕೆಜಿ ಹದಿನೆಂಟು ಕೆಜಿ ಹದಿನಾರು ಕೆಜಿ ಒಂದ್ ಗಿಡದ ಲೆಕ್ಕ ಗಿಡ ಒಂದ್ ಗಿಡದಾಗ್ ಗಣಿಯಿಂದ ಒಂದ್ ಇಪ್ಪತ್ತೈದ ಮೂವತ್ ಕೆಜಿ ಬರ್ತಾವ ಒಂದ್ ಗಿಡದಲ್ಲಿ ಕೆಜಿ ಗಿಡ ಅಂತ ಬರ್ತಾವೆ ಮಿನಿಮಮ್ ಗಿಡಗಳೆಲ್ಲ ಕೆಜಿ ಕೆಜಿ ಹದಿನಾರು ಕೆಜಿ

ರಾಗಿ ಮಾಸ್ ಇಂಗರಾಜ್ ಅವರು ನಮ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು